ಆ ಬೆಳಕಾತ್ ಮತ್ತ ಕುಳು ಕುದಿಸ್ಕೊಂಡ್ ತಿನ್ನಾಕ. ಒಲ್ಯಾಗ ಬೆಕ್ಕ ಪಕ್ಕ ಹೊರಗ ಬಾಕಲ್ದಾಗ ಒಳಗ್ ಹಾಕರೆ ಹಾಕ್ರೆ ಅಂತ ನನ್ ಮಕ್ಳಿಗೆ ಹೇಳ್ತಾನಿ. ಬರೇ ಒಳಗ ಕುಂದಿರ್ತಿ ಒಳಗ ಕುಂದಿರ್ತಿ ಅಂತ ಹೊರಗ್ ಹಾಕ್ಯಾವ. ಒಲಿ ತಗೊಂಡ್ ಬಂದ್ ಕ್ಯಾಸ್ ಆಮೇಲೆ ಹೊಡಿತಾನಿತ್ತ ಇರತಾವ. ಇನ್ನ ಅಡಿಗೆ ಅಟ್ಟ ಕುದ್ಸು ನಾವ್ ಕುಳ್ ಕುಳ್ಳು ಕುದಿಸ್ ಕ್ಯಾಸ ಇವಕ್ ಹಾಕ್ಬೇಕಲ್ಲ. ಜೋಡ್ ಮಾಡಿ ಯಾವಕಿನಾರ ತಗೊಂಡ್ ಓಡಿ ಹೋಗಿ ಜೋಡ್ ಮಾಡಿ ಇಟ್ಟು ಹೋಗ್ಯಾನ ಇಲ್ಲಿ ಎರಡ್ ಹಡದ್ ನನ್ನ ಕೈಯಾಗ ಕೊಟ್ಟ. ಅವಕ್ರ ನೋಡ್ಕೋಬೇಕಲ್ಲ ಈಗ ನಾನು. ಹರೇದ್ ವಯಸ್ಸಿದ್ದಾಗ ನಾನು ಬಿಟ್ಟು ಹೋಗ್ಬಿಟ್ಟೈತಿ. ಅದ್ರದ್ ಏನ್ ನೋಡಿ ತನ್ನ ಆಕಿ ಕಡೆ ತಗೊಂಡ್ ಓಡಿ ಹೋಗ್ಬಿಟ್ಟೈತಿ. ಬುರ್ ಬಾಡೆ ಊರ್ ಬಾಗದ್ ಬಾಡೆ ತಗೊಂಡ್ ಓಡಿ ಹೋಗ್ಯಾನ ಆಕಿನ. ಈ ಊರ ಒಂದ್ ಐತಿ, ಮದ್ವಿ ವಯಸ್ಸಕ್ ಬಂದೈತಿ. ಎಲ್ಲಿಯಾರ ಕೆಲ್ಸಕ್ ಹೋಗಂದ್ರ ಊರ್ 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 ಹರಿಗ್ಯಾಡಿ ಮನಿಗ್ ಬಂದ್ ಕುಂದಿರ್ತೈತಿ, ಯವ್ವ ಹೊಟ್ಟೆ ಹಸ್ತತಂತ. ಇನ್ನೊಂದ್ ಐತಿ, ನಣ್ಣಾಗ ಸಾಕಟ್ ದಪ್ಪ ಆಗೈತಿ. ಅದಕ್ ಮಾಡಿ ಹಾಕಿ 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 ರಗಡಾಗಿ ಹೋಗೈತಿ. ನನಗ್ ಏನ್ ಮಾಡಿ ಹಾಕ್ತ ನೋಡ, ಅಟ್ಟು ತಿಂದ್ ಖಾಲಿನ ಮಾಡಿಬಿಡ್ತದ ಮಂಗ್ಯಾನ್ ತುಮ್ಮಿ ಹುಡುಗ. ಊರ್ ಬಾವ ತಿಂಡಿಗೆದ್ ಹಡದು ಎರಡ್ ಹಡದು ನನಗ್ ಜೋಡ್ ಮಾಡಿ ಇಟ್ಟು ಹೋಗ್ಯಾನ. ನೀರು ಇಲ್ಲದ ನೀರ್ ತಗೊಂಡ್ ಹಾಕಿ ಅಡಿಗಿ ಮಾಡ್ಬೇಕಂತಂದ್ರ ಎದ್ ಬರ್ತಾವಿನ್ ಆಗ್ಲಿ. ಡಬ್ರಿ ಒಂದು ಬಾಯಿ ಒಲಿ ಬಾಯಿ ದೊಡ್ಡದಾಗ್ಬಿಟ್ಟೈತಿ, ಒಳಗ ಹೊಂಟೈತ್ ನೋಡ್ ಡಬ್ರಿ.
ಚಾ ಮಾಡಿ ಅಂದೆ.
ಎದ್ದೇನ ಈಗ?
ಈಗ ಎದ್ನವ್ವ.
ಇನ್ನೊಮ್ಮೆ ಹೇಳ್ಬೇಕಿಲ್ಲ, ನೀ ಒಂದೇ ತಿನ್ನೋದ ನಿಮ್ಮ ಮನ್ ತಿಂತಾನ, ಮತ್ತ ಅವ್ನ್ ಕುದಿಸ್ಕೊತ ಕುಂದ್ರಲ್ಲ ಅಡಿಗೆ.
ಈಗ ಚಾ ಮಾಡಿ ಪಟ ಪಟ ನಂಗೆ ಈಗ.
ನೀವ್ ಒಂದ್ ಗುಂಡೆ ಚಾನ ಸಾಲೋದಿಲ್ಲಪ್ಪ. ನಿಮ್ಮ ಅಣ್ಣ ಎಬ್ಸ್ಕೊಂಡ್ ಬರೋ ಮೊದ್ಲು ಹೋಗಿ ಅವ್ನ್ ಕುಡುದಿಂದ ಹಾಕಿ ಕೊಡ್ತಾನ ನಿನಗ.
ಚಾ. ಯಾಕೆ ಪೈಖಾನೆ ಹೋಗ್ಯಾನ, ಎದ್ದು ಹೋಗ್ಯಾನ.
ಎದ್ದು ಹೋಗ್ಯಾನ? ಕರ್ಕೊಂಡ್ ಬರೋ ಹೋಗ್ಯಾನ.
ನಂಗೆ ಚಾ ಕೊಡು.
ನನಗ ಮುಂದ್ ಹಾರಿ ಐತಿ, ಹೊಲಕ್ ಹೋಗ್ಬೇಕ್ ನಾನು.
ನಾ ರಾತ್ರಿ ಊಟಾನು ಮಾಡಿಲ್ಲ, ಚಿಕನ್ ಪಲ್ಯ ಮಾಡಿ ದಬಾಕಿ ಬರ್ದಿರಿ.
ಮತ್ ಬಡದೇವ ಅಂತಂದ್ರೆ ನಿನಗೆ ಎಷ್ಟು ತಿಂದ್ ಮನ್ಕೊಂಡಿ ಇಲ್ಲ, ಯಾರಕ್ಕ ತಿಂದ್ ಮನ್ಕೊಂಡಿ? ಕಾಸಾಕಿಟ್ಟೆ, ನೀ ಹೋಗಿ ಕರ್ಕೊಂಡ್ ಬರೋ.
ಪೈಖಾನೆ ಹೋಗ್ಬೇಕು ಮತ್ತೆ.
ಇನ್ನು ಏನ್ ಮಾಡಿ ಮಾಡಿ ಇನ್ನು ಇನ್ನು ಮಾಡಿ ಕೊಡ ಏನ ಯಾವ ಹಾ ಏನ್ ಮಾಡಿ ಇನ್ನಿಲ್ಲ ಏನು
ಅವಾಗ ಹತ್ರ ಬಾ, ಚಾ ಕುಡಿಯಾಕ. ಇವ ಮಕ ತಕೊಂಡ ಹಂಗ ಬಂದಿ, ಮತ್ತೆ ಕೈ ತೊಳ್ಕೊಂಬ.
ಏ ಐ ಮಾಡೆ ಏ ಬಾಳ ಏನ್ ಪಾವ್ ನಿನ್ನ ಆ ಏನ್
ಈಗ ಎಲ್ಲ ಹೋಗಿ ಬಂದಿ. ಕೈ ತೊಳ್ಕೊಂಡ್ ಮರ ನೀವಪ್ಪ, ಕೈ ತೊಳ್ಕೊ. ಏ ಹೊರಗ್ ಹೋಗ್ ಕೈ ಹಂಗ ತೊಳ್ಕೊಂಡ್ ಬಂದ್ ಸಾಕು.
ನೀ ಅಲ್ಲಿ ಕೊಡ ನಿನ್ನ ಅಮ್ಮ ಹಾ ಏ ಮಮ್ಮಿ
ಮುಟ್ ಬರ್ಕೊಣ.
ಕರ್ಕೊಂಡ್ ಬಂದ್ಯಾ ನಿಮ್ಮ ಅಣ್ಣನ್ ಹೋಗಿ? ಏನಪ್ಪ ಕೆಲ್ಸ ಗಿಲ್ಸಕ್ ಹೋಗೋದೈತಿಲ್ಲ ನಿನಗ?
ಏ ಮುನ್ನೆ ನಾನೇ
ಈ ಹತ್ತಕ್ಕೆ ಅಂದ್ರೆ ಏನ್ ಮಾಡೋದ್ ನಾ ತಗೊಂಡ್ ನಿಮ್ಮನ್ನ ಹೇಳಂತಾಗ ನಿಮ್ಮಪ್ಪ ಇಬ್ಬರನ್ನು ಹೊಡೆದಿಂದ ನನಗ್ ಜೋಡ್ ಮಾಡಿಟ್ಟು ಹೋಗಿ ಯಾವಕಿನ ತಗೊಂಡ್ ಓಡಿ ಬಿಟ್ಟಾನ.
ಯಾವ ಕೂಡ ನಾನ್ ಮಾಡಿ ನಾನು ಅನೇ ನೀ ಮೈ ಹಾ ಮಾ ಹನ್ನೆ ಮಾ
ಕೆಲ್ಸ ಗಿಲ್ಸಕ್ ಹೋಗೋದೈತಿ ನಿಮಗ? ನಾಳೆ ಹೋಗಿ ಇವತ್ತು ಮಾಡಿ ತಿಂತಾನ, ನಾಳೆ ತಿನ್ನಂತಿ ಹೋಗಿ ಹಂಗಂದ್ರ. ಅವ್ಯಾಕ ಹಂದಿಗತ್ತೆ ಹಬ್ಬ ಅಂತ ಇಟ್ ತಿಂತಾರ, ಮತ್ತೆ ಏನ್ ಮಾಡೋದು ಇಂತಾರ?
No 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 no
ಆ ಮಲ್ಲಪ್ಪ ಕಲೆ ಬಂದ ಮುಂಜಾನೆ ಕೆಲ್ಸಕ್ಕೆ ಬಾ ಅಂತ ನೀನೆ.
ಯಾ
ನೀನ್ ಬಂದಿರ್ಕಲ್ಲ?
ಈಗ ಇದನ್ನ ಜಗಳ ಮಾಡ್ಕೊಂತ ಕುಂದಿರ್ತೀರ ಏನ್?
ಯಾ ಮಗ
ತಿಂದು ಹೋಗಿರಿ ಕೆಲ್ಸಕ್ಕ. ನನಗೂ ವಾರಕ್ಕೆ ಹೋಗಕ್ ಇರೋಳಿ ವಾರಕ್ಕೆ ಹೋಗಕ್ ಲೇಟ್ ಆಗತೈತಿ.
ನೀನ್ ಯಾರ್ ಬಂದಿಲ್ಲ?
ನಿಮಗ ಮಾಡಿ ತಂದ್ ಹೊಲ್ದಾಗ ದುಡ್ದು ದುಡ್ದು ಬಂದ್ ನಿಮಗ ಮಾಡಿ ಹಾಕಿ ರಗಡಾಗಿ ಹೋಗಿ.
ಅಲ್ಲ
ಮತ್ತೆ ಹರೆ ವಯಸ್ಸಿದ್ದಾಗ ಬಿಟ್ಟು ಹೋಗ್ಯಾನ ನಿಮ್ಮ ಅಪ್ಪ ಓಡಿ ಕ್ಯಾಸ. ಮತ್ತೆ ಏನ್ ಮಾಡೋದಿ ನನಗ? ನೀವ್ ಹೊಟ್ಟೆಗ್ ಮೊದ್ಲೇ ಹುಟ್ಟಿದ್ರ ನಾನು ಹೊಟ್ಟೆಗ ನಿಮ್ ಕೇಳೇ ಮಾಡ್ಕೋತಿದ್ನಿ. ಅವ್ನ್ ಕಲ್ಸ್ ಬಿದ್ದಿತ್ ನೋಡ ಓಡಿ ಹೋಗ್ಯಾನ ಅಂತ ಹೇಳಿ ಕ್ಯಾಸ. ಮತ್ತ ಅವ್ನ್ ನಿಮ್ನ ಯಾರೇನೋ ಜೋರ್ ಮಾಡಿ ಇಟ್ಟು ಓಡಿ ಹೋಗ್ಯಾನ ಅವ.
ನಮಗ್ ಬೈಕ್ ನಮ್ಗೆ ಕೇಳಿ ನಮಗ್ ಬಯಾಕ.
ಮೊದ್ಲ ನೀ ಹುಟ್ಟುಕಿನ ಮೊದ್ಲ ಕೇಳಿ ಹಡ್ದ.
ಕೇಳಿ ಹಡಿಯಾಕ.
ನಿಮ್ಮಪ್ಪ ಕದ ಹಾಕೊಂಡ್ ಹಾಕೊಂಡ್ ಕುಸ್ತಿ ಹಿಡಿದ್ ನಿಮ್ ಇಂಥವ್ನ ಎರಡೂನು ಒಂದ್ 6 ಮೊಳದ್ದು ಒಂದ್ 3 ಮೊಳದ್ ಹಳದ್ ಇಟ್ಟು ಹೋಗ್ಯಾನ ಕೊಟ್ಟ ಕ್ಯಾಸ.
ಅವ ಆರ್ ಮಾಡ ಒಂಬತ್ ಮಾಡ ದೊಡ್ಡವನ್ ನಿನಗ.
9 ಮಳಾರಾಗ್ಲಿ 10 ಮಳಾರಾಗ್ಲಿ ದುಡ್ಯಾಕ ಕಲ್ಕೋರಿ ಮೊದ್ಲ.
ಹಾ.
你们来，那
ಮತ್ ನಾನು ನನಗ್ ಹಾಕುದಿಲ್ಲ, ನಿನ್ ಮಗ ಹೌದಿಲ್ಲ ನೀ ನನಗ.
妈，我
ಮತ್ ನನಗ್ ಹಾಕ್ಬೇಡ, ನಿಮ್ ತಮ್ಮಗಷ್ಟ ಹೇಳ.
ಅಮ್ಮ ನೀ ಅಲ್ಲ.
ಅಲ್ಲಿ ತನ್ನ ನೀನು ನಿಮ್ಮ ಅಪ್ಪನಂಗ ಆದಿ ಬಿಡ.
ನಮ್ಮಪ್ಪ ನಾವು ಏನು
ಮ್ಯಾಲ ಹೋಗಿಲ್ಲ ಯಾವಕ್ಕಿನ ಕೇಳ ಹೋಗಿಲ್ಲ.
ನಾವು ಏನು ಯಾ ನೀನು ಮೊದಲು
ಈಗೇನೋ ಚಾ ಕುಡ್ದು ಹೋಕ್ಕೇನ್ ಹಂಗ ಹೋಕಿಯ? ನನಗ ಹೊಲಕ್ ಹೋಗಕ್ ಲೇಟ್ ಆಗತೈತಿ ಹೇಳ ಕೇಳ. ಹಾ, ನೀವು ಮತ್ತೆ ಎಲ್ಲಿಂದ ತಂದ್ ಹಾಕ್ಲಿಲ್ಲ ಮಾಡಿ.
ಇವ್ ಮಕ್ಕಳಂತ ಕೆಲ್ಸಕ್ಕೆ.
ಹಾ ನೀವು ಮನೆ ಮನೆ ಹಾ ನೋಡಿ ನೋಡಿ ಯಾ ನಿನ್ನ ಹಲ್ಲು ನನ್ನ ಏನ ನಾ ನೋಡಿ ಏನ
ಅಲ್ಲೇ ಗುಡ್ಸಲ್ ಮುಂದೆ ಕಸ ಕೆತ್ತದ ಹಂಗ ಕುಂತಂತ. ಅಯ್ಯೋ, ಎಂತ ಮಕ್ಕಳಿಗೆ ಜನ್ಮ ಕೊಟ್ ನೀನ ಯವ್ವ ಯವ್ವ. ನಾನು ಏನ್ ಹರಿ ನೋಡಿಯಪ್ಪ ನೀ, ನಾನು ಮನ್ಯಾಗ ಇರ್ತಾನ ತಂದ್ ಹಾಕಂಗಂದ್ರ.
ಹಾ ನೀ ಮನೆ ನಾ ಏನ
ಯಾವಾಗ ಹೊಕ್ಕಿ? ಈಗ 10ಕ್ಕೆ ಯಾವಾಗ ಹೊಕ್ಕಿ ಕೆಲ್ಸಕ್ಕ?
ನಾವು ಅದೇ ನಾವು ಮನೆ ಅವ ಯಾವ ಅವ ಯಾವ ಯಾವ ಯಾ ನೀ ನಾ ಅದೇ ಮನೆ ನಾ ಮನೆ ಮನೆ
ಆ ಒಲೆ ನಂಗ ಕೊಡ್.
ನೀನಂತ್ರಿ ಹಂಡೆ ಕುಡಿದದಿ ಕುಡಿ, ನಾನ ಹೊಕ್ಕೇನಿ. ನೋಡ್ತೀರ ಮನ್ಯಾಗ ಒಲಿ ಚಾಲು ಐತೆ, ನಿಂದ ಚಾರ್ ಸೀರ್ಸ್ ಹೋಗದ ಹೋಗದ್ ಹೋಗಿ ನೋಡಿ ಮನದ ಇವನ್ನೆಲ್ಲ ತಗೋ ಇಟ್ಕೋ ಒಳತಿಂದ. ಅಂತ ಮಕ್ಕಳನ್ನ ಹಡದ್ ನೀ ಏನೋ ತಂದಿ ಅಂತ ಮಕ್ಕಳು ನನ್ನ ಮೇಲೆ ಅನುಮಾನ ಪಡ್ತಾವ್. ಕುಂತತ್ ನೋಡಿ ಚಾಗಿ ಕುಡ್ದು ಬಾಂಡೆ ಗಿಂಡೆ ತೊಳಿ ಒಂದೊಂದಿಟ್ಟು ಬರು ಮಟ
ಹಾ,
ನೋಡಿ ಕುಂತಾನ್ ನೋಡ್ದ ಉದಗೊಳಿ ತಗೊಂಡ್ ಒಗದ್ ಬಂದೆ ಅಲ್ಲಿ ಸಿಟ್ಟಿಲೆ ಕೆಲ್ಸಕ್ ಹೊಕ್ಕೇನಂತ ಇನ್ನ ಇಲ್ಲೇ ಕುಂತಿ.
ಹೋಗ
ಎಂತ ಮಕ್ಕಳನ್ನ ಹಡ್ದನ್ ತಾಯಿ ಮ್ಯಾಲ ಅನುಮಾನ ಪಡಾತಿದ್ ಮಕ್ಕಳು ನಿಮ್ಮಂತಾವ್ ನೋಡ್ ಫಸ್ಟ್ನೇತಿ.
ಅಲ್ಲ
ಮತ್ ಹೆಂಗ್ ಹೋಗ್ಲಿ ಕಿರ್ಕಿರಂಗ್ ಹೋಗ್ಲೇನೆ?
mà nó mà
ನೋಡ್ ಕುಂತಿಲ್ಲೇ ನೋಡ, time ಆಗೈತ್ ನನಗ್ ಹೊಕ್ಕಾನ್ ಬರ್ತಾನ ಅವನೊಬ್ಬ ಅಲ್ಲೊಬ್ಬ.
à nó dạ dạ mà ನಮ್ಮ ಮಮ್ಮಿ ಏನೇನು ಅಲ್ಲ ಒಂದು ಯಾರು ಯಾವ ಯಾರು ಅಲ್ಲ ಯಾರು ಒಂದ ಯಾವ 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 ಅವು ಯಾವ ನೋಡ ಅವನು ಐ ಐ ಐ ಮಾರಿಯಪ್ಪ ಹಾ ಅದೇ
ಫೋನ್ ಒಂದ್ ಅಲ್ಲೇ ಬಿಟ್ಟು ಬನ್ನಿ, ಮಗನ್ ಲಕ್ಷದಾಗ ಎಲ್ಲಿ ಹಚ್ಚಿ ಮತ್ತೆ ಹಿಡ್ಕೊಡ್ತಾನ ಏನೋ ಅವನೊಬ್ಬ. ಟೈಮ್ ಆಗೈತಂತ ಹೋಗೇ ಬಿಡ್ತಾನ ನಾನು. ಬಡ ಬಡ ಬಡ
ಮಮ್ಮಿ ಎಲ್ಲ.
ಅಂದ್ರೆ ಹೇಳ್ತೇವೆ ನಾವು ಎಲ್ಲಾರು ನೆನ್ ತೆಗೆದು ಮದುವೆ ಮಾಡುವ ಮೊದಲ ಅಂತ ನಿಮ್ ಮ್ಯಾಗ ಬಂದು ಹೇಳ್ತೇವೆ.
ಹಾ ನೋಡ್ರಿ, ಅಟ್ ನೀವು ಅಟ್ ಹೇಳ್ರಿ, ಅವರು ನೋಡಾಕತ್ತಾರ್ರಿ.
ಹ್ಮ್.
ಇನ್ನ ಏನ್ ಮಾಡ್ತಾರೋ ಏನ್ರಿ.
ಹ್ಮ್.
ಇದನ್ನ ಮಾತ್ರ ಅದು ಮನ್ಯಾಗ ಅನ್ಬ್ಯಾಡ್ರಿಪ್ಪ, ಮತ್ತೆ ಕೈ ಮುಗಿತೇನ್ರಿ ಮತ್ತೆ.
ಇಲ್ಲ ಬಾಪ, ಹೇಳು ಹೇಳುಲ್ ಬಾ, ಹೇಳುಲ್ ಬಾ.
ನಾ ಅಷ್ಟ್ ದೂರ ಇವ ಬಿಸ್ಲಾಗ ನಡ್ಕೊಂತ ಬಂದ್ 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 ಸುಸ್ತಾತ್. ಅಲ್ಲಿ ಕಾಣಕತ್ತ ಇನ್ನ ಬಂದ್ ಕುಂತೈತಿ, ಏನ್ ಮಾಡೈತಿ ಅದು?
ಹೊಂಟಿ ಗುಡ್ಸ್ಲಕ ಟೈಮ್ ಆತ.
ಹ್ಞೂ ಹೊಂಟ್ ನೀವ ನೀನೊಬ್ಬ ಇಲ್ಲೇ ಕುಂತೇನ್, ಟೈಮ್ ಆಗೈತ್ ನೋಡ್, ವಾಚ್ ಬಿಟ್ಟು ಬಂದೇನಿ.
ನಿಂದ ಬರೇ ಇಂತಾದ ಕಿತ್ತಿದೇನ ನಿಂದ ಮನ್ಯಾಗ ಮಕ್ಕಳು ಬಿಟ್ಟು ಮಗನ ಬಿಟ್ಟೆ.
ಮಕ್ಕಳನ್ ಬಿಟ್ಟ ಮಗನ್ ಬಿಟ್ಟ ಅಂತಂದ್ರ ನಿಂದ ಎಂತ ನೀ ಯಾಕೆ ಬಂದ್ ಕುಂತಿ ಇಲ್ಲಿ?
ನಾ ಬಿಸಿಲ ಕಾಸಾಕ್ ಬಂದೇನಿ, ಆಡ್ಗೊಳ್ ಬಿಟ್ಟೇನಿ, ಕಾಯಾಕ್ ಕುಂತೇನಿಲ್ಲ ಅದಕ್ಕೆ.
ಆಡುಗಳು ಬಿಟ್ಟು ಬಂದ್ ಆಡಷ್ಟೇ ಕಾಯಿ ಮಂದಿ ಯಾಕೆ ವಿಚಾರ ಮಾಡ್ತೀಯ?
ಮತ್ ಹೊಂಟೆಲ್ಲ ಕುಣ್ಕೊಂತ ಅದಕ್ಕ.
ಟೈಮ್ ಆತಲ್ಲಿ ಮತ್ತೆ ಹೊಂಟ್ ನೀ.
ಅವು ಮಗನ ಬಿಟ್ಟು ಏನ್ ಚಂದ ಮಾಡ್ತೀರವ್ವ ನೀವು?
ಏನ್ ಚಂದ ಮಾಡ್ತೀರಂದ್ರ ಮತ್ತೆ ಹೆಂಗ್ ಮಾಡ್ಬೇಕ? ನೋಡಾಕ್ ಬರ್ತೀನ?
ಹೆಂಗ್ ಮಾಡ್ತೀರಿ ನೋಡ್. ಏನ್ ನೋಡೋದವ್ವ ನಿಮ್ದ?
ಮತ್ ಏನ್ ಚಂದ ಮಾಡ್ತೀರ ಅಂತೀಯಲ್ಲ ಅದಕ್ಕೆ.
ಹೋಗ್ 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 ಹೋಗ್, ವಯಸ್ಸೈತಿ ಈಗ ಹೋಗ್.
ವಯಸ್ಸಾಯ್ತ್ ಮತ್ ಬಿಟ್ಕೊಟ್ಟು ಓಡಿ ಹೋಗ್ಯಾನಲ್ಲ ಅವ್ ಮತ್ತ ಬಾಡೆ ಊರ್ ಬಾಡೆ ಬಿಟ್ಕೊಟ್ಟ.
ಹ್ಮ್. ಇಂತಾದ ಮಾಡ್ರಿ ಆತು, ಹೋಗ್ ಹೋಗ್ ಹೋಗ್.
ಮತ್ತ ಅವ್ನ ಕಡೆ ಹೋದ್ರ ರೊಕ್ಕ ರೊಕ್ಕ ಬರ್ತಾವ. ಎದಿ ಉದ್ದ ಬೆಳದ್ ಮಗ ಅಂತ್ರಿ ದುಡಿವಲ್ಲ ಬಿಡುವಲ್ಲ, ಹಂಗ ಕುಂದ್ರಾಕತ್ತಾನ. ಮತ್ ರೊಕ್ಕ ಇಸ್ಕೊಂಡ್ ಬಂದ್ ಕೊಡ್ತಾನೆ, ಎದಕ್ ಹೋಗುದಿಲ್ಲ, ರೊಕ್ಕ ಕಷ್ಟ ಹೊಕ್ಕೆ ನಾನು.
ಆತು ಹೋಗುವ, ಚೆನ್ನಾಗಿ ಹೋಗ್. ಹೆಂಗ್ ಹೊಂಟ್ಲ್ ನೋಡ್ದ ಸುಪ್ನಾತಿ. ಮಗ ನೋಡಿದ್ರ ಮದ್ವಿ ವಯಸ್ಸಿಗೆ ಬಂದಾನ, ಇದ್ರದೆಂತ ಹರೆ ಬಂದೈತವ ಇದ್ರದ ಪಡ್ಪೋಷಿದ ಹೊಂಟ್ ನೋಡ್ ಟೈಮ್ ಆತ್.
ಅವ ಬಾ ಅಣ್ಣಾಗ ಯಾರು ಹೇಳ್ಯಾರು ಅವಂಗೂ ಗೊತ್ತಾಗೈತೆ ನೋಡೋ ಮರ. ಏನು ಊರು ಒಂದು ಮೂಸ್ ಬಿಟ್ಟು ಸದಕ್ಕೆ ಎಲ್ಲರಿಗೂ ಹೇಳಾರ ಅದಾರ. ಹೋದ ನಿಲ್ಲ ಹೋದ ಹೋದ ಮತ್ತೆ ಹೋದ್ ಬಿಡಕ್ ಹೊಲ್ದಾಗ ನಾವು ಹೋಗೋಣ, ನಮ್ದು ಕೈಕಾಯಿ ಮಾಡಕ್ಕೆ ಬರ್ತೇವೆ.
ಯವ್ವ ಯವ್ವ ಯವ್ವ, ಇವನು ಹೊಂಟ ನೋಡ್ದ ಅಲ್ಗಾಡ್ಕೊಂತ ಬಡ್ಸುಂಟಿ ಬೇರ್ ಬಡ್ಸುಂಟಿ ಬೇರ್ ಅಂತ ಅದಾನ. ಅದ್ ನೋಡ್ರಿ ಹಂದಾಗೈತಿ. ಏನ್ ಇಲ್ಲಾರ್ದ ಅಂತ ಗಂಡನಂತ ಮಗನಂತ ಅಂತ ಮದ್ವೆ ಆದಾವ್ ಬಂದ ವಯಸ್ಸಿಗೆ ಅದಾನ ಮಗ ಅಂತ ಅವ್ನ್ ಬಿಟ್ಟು ಇವ್ನ್ ಏನಾಗೈತೆ ಅಂತ ನೋಡಿದ್ದ ನೋಡಿ ಇವ್ನ ಕಡೆ ಪಡ್ಪೋಸಿ ಕಡೆ ಏನೈತಂತ ನೋಡಿ ಬೆನ್ನ ಹತ್ತಿ ಇವ್ನ ಕಡೆ ರೊಕ್ಕಕ್ಕೆ ಬೆನ್ನ ಹತ್ತಾಳು. ಏನ್ ತಾನು ಆ ದೇವ್ರಗ ಗೊತ್ತಾ, ಶಿವಂಗ ಗೊತ್ತಾ, ಎಲ್ಲಾ ದೇವ್ರಗ ಗೊತ್ತ ನೋಡ್. ಛೇ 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 ಛೇ, ನಮ್ ನಾವ್ ನೋಡ್ಕೊಂಡ್ ಬಿಡಯಪ್ಪ, ಇವ್ರದ್ ಯಾಕ್ ಬೇಕು ನಮಗೂ ಸಾಬ್ರಿ.
ನನ್ ಮಗ ಬೆನ್ ಹತ್ತಿ ಎಲ್ಲಿ ಬರ್ತಾನಂತ ಮಾಡಿದ್ನಿ, ಬಂದಿಲ್ಲ ನೋಡವ್. ಹೋಗ್ಲಿ ಬಿಡತ್ತ ಇಲ್ಲಿಂದ ಮತ್ ಈ ಗುಡ್ಸ್ಲಿಕ್ ಬರೋದ್ ನೋಡಿ ಗಿಡಿದ್ನಂದ್ರ ಮತ್ ಇನ್ನಟ ಬೈತಿದ್ ನನಗ. ಆ ಓಡಿ ಹೋಗಿದ್ ಬಾವ ಹೆದರ್ಲಿಲ್ಲ, ನನ್ ಮಗ ಹೆದ್ರು ಪರಿಸ್ಥಿತಿ ಬಂದ್ಬಿಟ್ಟತ್ ನನ್ಗೂ. ಇವೇನ್ ಬಂದ್ ಕುಂತಾನ ಏನ್ ಮಾಡ್ಯಾನ, ದುಡ್ಯಾಕ ಆಗೋದಿಲ್ಲ, ಮೈಯ ಬಂದ್ ಬಿಟ್ಟತಿ. ಇವ ಬಂದಿಲ್ಲ, ನಾನ ಫಸ್ಟ್ ಬಂದೆ ಅನ್ನಕ ಅವ್ ಇವ್ ಸಿಕ್ಕಿಕೊಂಡ್ ನಾನು ಯವ್ವ ನನ್ ಮಗನ್ ಕೈಯಾಗ ಅವ್ ಬಂದ್ ಮತ್ತ ಏನಾರ ಯಾಕ್ ಮಾಡ್ಕೋವಲ್ರಕ್ ನಾನೊಬ್ಬ ಸುಮ್ನ ಕುಂದಿರ್ತೇನತ್ತಾಗ ಬಂದ್. ಯಾವಾಗ ಬರ್ತಾನ ಬರ್ಲಿ.
ಯಾರೂ ಇಲ್ಲ, ಯಾರೂ ಇಲ್ಲ. ಈಗ ಏನ್ ಬಂದಾಳ ಏನು ಇಲ್ಲ ಇಕ್ಕೊಬ್ಬಾಕಿ ಹೆಂಗೋ ಮಾಡಿ ನಾನು ಗೊತ್ತಿಲ್ಲ ಹಂಗೆ ಬಂದ್ರು ಯಾರ್ದಾರ ಒಬ್ಬರು ಕಣ್ಣಿಗೆ ಯಾರ ದುಡ್ಡು ಬಿಡ್ತಾನಲ್ವ ಮರ. ನಮ್ದು ಎಂತ ಇದು ಹಾಂ ಬಂದಿರ್ಬೇಕು ಇದು ಸದ್ದಿಗೆನ.
ಎಷ್ಟೊತ್ ನೀ ಬರುದ ಹಂಗ?
ಏ ಎಷ್ಟೊತ್ತ ನಾನು ಗೊತ್ತಾಗಲ್ಲಂಗೆ ಬಂದ್ರು
ಇಷ್ಟೊತ್ತ ಬಾ, ಇಷ್ಟ ದೂರ ಕುಂದಿರ್ತಿಯಲ್ಲ ಇತ್ತಾಗರ ಬಾ ಸರದ್ ಸ್ವಲ್ಪ.
ಬನ್ನಿ ಬಂದೇ ಬಿಡ್ತೀನಿ.
ನನ್ ಮಗಾತಿ ನೋಡಿದ್ ನನ್ ಮತ್ ನೀನ.
ನಿನ್ನ ಮಗ ಅದು ನೋಡಿಲ್ಲ, ನಮ್ಮ ಮನೆಯ ಬಾಜು ಮನೆಯವ್ರಿಗೆ ಏನು ಹೆಂಗಾದ್ರೂ ಅವ್ರಿಗೂ ಸದಾ ಗೊತ್ತೈತ್ ನೋಡ, ಚಲೋ ಅಲ್ಲ ಅಂತ ಹೇಳಂತ ಅಂತಂದ್ರ ಅವ್ರದ್ದು ಯಾಕೆ ತಗೋ ಈಗ ಮಾತಾಡೋದು.
ಹ್ಮ್ ಹ್ಮ್
ನಿನ್ ಯಾರು ಒಟ್ಟು ನೋಡಿಲ್ಲ ಈಗ?
ನೋಡಿಲ್ಲಪ್ಪ, ನನ್ ಮಗಂದು ಒಂದ್ ದೊಡ್ಡ ಕಿರಿಕಿರಿ ಆಗಾಕತ್ತತ್ ನನಗ.
ಹಾ.
ಎದಕ್ಕ ನೀ ಪಿನ್ ಹಚ್ಚಿ ಸೀರಿ ಉಟ್ಕೊಂಡ್ ಹೊಕ್ಕಿ, ಇಟ್ಟ ಚಂದ ರೆಡಿ ಆಗಕ್ಕಿ, ಹೊಲಕ್ ಹೊಕ್ಕಿ ಏನ ಎಲ್ಲಾರ ಹೊಕ್ಕಿ ಅಂತ ನನಗ.
ಹಂಗ ಕೇಳ್ತಾನ ದೊಡ್ಡವ ಏನ್ ಸಣ್ಣವ?
ಹ್ಮ್ ಪಾಂದ್ ಏನ್ರ ಹಾಕಿರ ತಿಂದು ಸುಮ್ ಕುಂದ್ರತೈತ್, ಹೊಟ್ಟೆ ತುಂಬ ಹಾಕಿರ. ದೊಡ್ಡವಂದ ಕಾಟ ಬಾಳ್ ನನಗ.
ಏ ಅಟ್ ದೊಡ್ಡವನು ಯಾಕೋ ಮತ್ತ
ವಯಸ್ಸಿಗ್ ಬಂದಾನ ಈಗ ಅವನು, ಅವಂಗೂ ಮದ್ವಿ ಮಾಡ್ಬೇಕ.
ವಯಸ್ಸಕ್ಕೂ ಅದ.
ಆದ್ ನೋಡ್ರಿ ಬಾವ ಬಿಟ್ಕೊಟ್ಟ ಓಡಿ ಹೋತ್ ನನ್ನ.
ಅವ್ನ್ ಬಿಟ್ಕೊಟ್ಟು ಹೋದ್ರ ಚಲೋ ಆತು, ನನಗ್ ಚಲೋ ಮಾಡ್ಕೊಟ್ಟಿದ್ದೆ ನಾವ.
ನಿನಗ್ ಚಲೋ ಮಾಡಿ ಕೊಟ್ಟಾನ. ನೀನ ಮೊದ್ಲ ನನ್ನ ಕಟ್ಕೊಂಡಿದ್ರ ಹಿಂಗ್ಯಾಕ್ ಬರ್ತಿತ್ತಿ ಇದು ಓಡಿ ಬಂದ್ ಇಲ್ಲಿ ಕುಂದ್ರು ಪರಿಸ್ಥಿತಿ.
ಹಣೆ ಬರ್ದಾಗ ಯಾರನ್ನ ಬರ್ದಿರ್ತಾರ ಅವ್ರನ್ನ ಮಾಡ್ಬೇಕಲ್ಲ.
ಹ್ಮ್ ಹೌದು.
ಈಗಾರ ಏನಾಗೈತ್ ತಗೋ ಮನ್ಯಾಗ ಅದು ಇದನ್ನ ಅಂದ್ರ ಮತ್ ಏನಿಲ್ಲ, ನಿನ್ ಮಕ್ಳ ನನ್ ವಯಸ್ಸಿನವ್ರ ಅದಾರ, ಇನ್ ನಾ ಹೆಂಗ್ ಕಟ್ಕೊಳಕ್ ಬರ್ತದ ನಿನ್ನ?
ಹ್ಮ್.
ಅದಕ್ಕ ಅದು ಹೋಗ್ಲಿ.
ಅಲ್ಲ, ಈಗ ಏನಾಗಿತ್ತು ಮನೆ ಬರ್ದಾಗ ಯಾರ್ದು ಏನ್ ಕುಡಿರ್ತೈತಲ್ಲ ಅದು ಆಗತೈತೆ.
ಮತ್ ನೀನು ಏನ್ ಮದ್ವಿ ಮಾಡ್ಕೊಳವ ಏನ?
ಏನ್ ಮನ್ಯಾಗ ಅದನ್ನ ಹೊಡ್ಯಾಡಕತ್ತಾರ ನಂದು.
ಮತ್ ನಾನ್ ನೀ ಮದ್ವಿ ಮಾಡ್ಕೊಂಡ್ರೆ ನನ್ ಗತಿ?
ಏ ಮದ್ವಿ ಮಾಡ್ಕೊಂಡ್ರು ನೀನ್ ಬಿಡುದಿಲ್ಲ ನಾನು. ಮತ್ತೆ ಯಾರು ಏನ್ ಬಂದಿನಿ ಹೆಂತಿದೇನ
ಹಿಂಗಂತಿ ನಾನ್ ಏನ್ ಬಂದಿಂದ ನಿನ್ನ ನಂಬಿಕೆ ಯಾಕೆ ನಾನು ಇದ್ದ ಗಂಡನ ಓಡಿಸ್ಬಿಟ್ ನೀನ. ನಿನ್ ನೋಡಿ ಎಲ್ಲ ನೋಡಿ ಅವ್ ಇನ್ನೊಬ್ಬಕಿನ್ ತಗೊಂಡ ಓಡಿ ಹೋಗ್ಬಿಟ್ಟ.
ಹಂಗಂದೆ ನೋಡು, ನೀನ್ ಒಟ್ಟ ಕೈ ಬಿಡುದಿಲ್ಲ, ಯಾಕೆ ಚಿಂತೆ ಮಾಡ್ತೀವಿ? ಆದ್ರೆ ನೋಡು, ನಿನ್ ಮಗಗ ಹೆದರ್ಬೇಕಾಕತ್ ನಾನು.
ನಾನು ಅವ್ನಿಗೆ ಹೆದ್ರ ಪರಿಸ್ಥಿತಿ ಬಂದೈತೆ ಮಾರಾಯ. ಎಲ್ಲಿ ಹೋದ್ರು ನಮ್ಮ ಅವ್ವ ಎಲ್ಲಿ ಹೋಕಾಳು, ಎಲ್ಲಿ ದುಡಿದಿಲ್ಲ ಅವ, ನನ್ನ ವಾಚ್ ಮಾಡೋದ್ ಕೆಲಸ ಆಗ್ಬಿಟ್ಟತ ಅವ್ನು.
ಹ್ಮ್ ಅದಕ್ಕೆ ನೋಡು, ಒಂದಷ್ಟು ದಿನ ಅವ್ನ್ ಗೊತ್ತಾಗಲ್ಲ ಹಂಗ ಬಂದಿಲ್ಲ ಒಟ್ಟೀಗ.
ಗೊತ್ತಾಗ್ಲ ಬಂದೇನ್ ಬಿಡು, ನಾನು ಗೊತ್ತಾಗಿಲ್ಲ ಅವ್ನ ಬಂದಿದ್ದ. ಆದ್ರೂ ಈಗ ಮತ್ತೆ ಏನ್ ಹಿಂಗ ಮಾತಾಡ್ಕೊಂಡ್ ಕುಂದಿರ್ತೇನ?
ಏನಿಲ್ಲ ಯಾಕೋ ಮತ್ತೆ ಮಾತಾಡೋದು ಏನ್ ಮಾಡೋದು ಇನ್ನೇನು ಚಾಲನ ಮಾಡೋದು, ಮತ್ತೆ ನಿನ್ ಮಗ ಬರ್ಬೇಕ, ಅದಕ್ಕೆ ಹೊಲಿಗೇರಿ ಬ್ಯಾನ್ ನನಗೆ ಚಲೋ ಆಕತಿ.
ಏನ್ ಚಾಲೂ ಆಕೈತಿ ಹೊಲಿಗೆರ್ ಬ್ಯಾನ್ ನಿನಗ?
ನಾವು ಹೋಗಿ ಬಿಡು ಮಾರಾಯ. ಈಗೇನ್ ಹಿಂಗನ ಏನಾರ ವ್ಯವಸ್ಥೆ ಮತ್ತೆ ಮಾಡೋಣ ಇವತ್ತನ.
ಏನ್ ವ್ಯವಸ್ಥೆ ಮಾಡ್ತಿ ಬಿಡಪ್ಪ, ಒಂದೊಂದ್ ಬಾಡಿಗೆ ತುಂಬಕ್ ನಾನು ಮನಿಗೆ ಒಂದ್ 400 ರೂಪಾಯಿ ಕೊಡು.
ಏನ ನಿನ್ ಅದನ್ನ ರೊಕ್ಕದ ಬಗ್ಗೆ ನೀ ರೊಕ್ಕಕ್ಕೆ ಚಿಂತೆ ಮಾಡಬೇಡ, ನಾ ಅದೇನು ನಿನ್ ಏನೋ ಖರ್ಚು ಹಾ
ಖಾಲಿ ಪುಕ್ಷಟಿ ಬರ್ತಿರ್ತೇವಲ್ ಮಂದಿ, ಆಕಿ ಆಡ್ ಕಾಯ್ಕೊಂಡ್ ಕುಂತಿರ್ತಾಳ ಬೇಕಿ ಲಕ್ಷ್ಮಿ, ಆಡ್ಕಾಯಿ ಲಕ್ಷ್ಮಿ ಏನಂತ ಗೊತ್ತೈತಿ?
ಹಾ ಹಾ
ಹೊಂಟ್ ನೋಡ್ ಚಾಲು ಆತ್ ನೋಡ್, ದಿನ ಆಕಿ ನೋಡ್ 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 ರಗಡ್ ಆಗ್ಬಿಟ್ಟೈತಿ. ಹುಡುಗರು ಏಕ ಹುಡುಗರು ಓಡ್ ಬರಾಕತ್ ಬಿಟ್ಟವ, ನಾ ತಪ್ಪಿಸ್ ತಪ್ಪಿಸ್ ಹುಡ್ದಾಗ ತಪ್ಪಿಸ್ ಓಡಿ ಬಂದ್ಬಿಟ್ನಿ.
ಹಂಗನ ಆಕಿವೇನ ಮೊನ್ನೆ ನಮ್ಮ ಹೊಲ್ದಾಗ ಸಿಕ್ಕಿದ್ರಲ್ಲಿ ಆಡ್ ಬಿಟ್ಕೊಂಡ್ ಬಂದಿದ್ದಳ.
ಹಾ,
ನನಗೂ ಹೆಂಗ್ ಬೇಕನ್ನಂಗ ಬೇಡ, ಹೋಲ್ ದೊಡ್ಡವರು ಅಂತ ಹೇಳಿ ಸುಮ್ಮನೆ ಆಗ್ತೇನೆ ನಾನು ಅವ್ರಿಗೆ.
ಅವ್ರು ಬೈದು ಒಂದ್ ವೇಳೆ ಚಲೋ. ನನ್ನ ವಯಸ್ಸಿಗೆ ನನಗೂ ವಯಸ್ಸಿಗೆ ನಾನು ಎದೆ ಹತ್ರ ಹತ್ರ ಬೆಳ್ದಾನ್ ಮಗ, ಹಿಂದ ನಾಳೆ ಮಾಡ್ಕೊಳಂಗ ನನಗೂ ಮದ್ವಿ ಮಾಡ್ಕೋಬೇಕು ಕೊಡ್ಬೇಕು ನಾನು ಹಂಗ.
ಹಾ ನೋಡುನ್ ತಗೋ ಈಗ ನಂದೊಂದು ಇದು ನಾತಲ್ಲ.
ಒಂದ್ ನಮ್ಮ ಅವ್ವನಾಗಿಂತ ಅಂದ್ರ ಅವ್ನ ನಾಲ್ಕು ಮಂದಿಯಾಗ ಅಡ್ಡಾಡೋಂಗ್ ಸುಮಾರು ಆಗುದಿಲ್ಲ.
ಏನ್ ನಾ ಏನೇನು ಪಬ್ಲಿಕ್ ಏನ್ ಮಾಡ್ಕೊಂಡೇವೆ, ಅದೇನ ಕಣ್ಣು ಮುಚ್ಕೊಂಡು ಬೆಕ್ಕ ಹಾಲು ಕುಡಿದ್ರು ಒಬ್ರಿಗೆ ಗೊತ್ತಾಗತ್ತೆ.
ನೀನು ಏನ್ ಮ್ಯಾಗಿನ ಮನಿಗೆ ಬಾ, ಇಂತಲ್ಲೆಲ್ಲ ಕರಿಬೇಡ. ರಾತ್ರಿ ನನ್ ಮಕ್ಳು ಮನ್ಯಾಗ ಮನ್ಕೊಳ್ಳೋದಿಲ್ಲ.
ಹಾ
ಹೆಂಗ್ ಅದಿಯಲ್ಲ, ಯಾ ನಮ್ನಿ ಕುಸ್ತಿ ಹಿಡಿತಿ ಬಿಡಿ ನಾ ಸಾಕ.
ಏ ನಿಂದ್ರ ನಿಂದ್ರ ನಿಂದ್ರ, ಏನ್ ಗುಡಿಸಲನ ಅಡ್ಯಾಡಕತ್ತಿಲ್ಲ ಎಲ್ಲ ಇದು.
ಏನ್ ಒಂದ್ ಮುರುಗಿರ್ ಹೋಗಿ ಬಿಡಿ, ಮತ್ತೆ ದಿನ ಇಲ್ಲೇ ಕರ್ಕೊಂಡ್ ಬರ್ತೀಯ.
ಹಾ ಏ ನಿಂತ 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 ಗಾಡಿ ಸ್ಲೋ ಮಾಡ್ತಾನೆ ನಿಂದ್ರ ನಾನು. ಹಾ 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 ಸಾಕು ಸಾಕು ಹನುಮಂತ ಆತ್ ನೋಡಿ ಈಗ.
ಇಷ್ಟ ನಮ್ಮ ಸಮಾಚಾರ ಮತ್ತೆ ಏನಿಲ್ಲ.
ಹಾ
ಏನಪ್ಪ ಇಲ್ಯಾಕ್ ಬಂದೀನಿ? ಮತ್ತೆ ಬಿಸಿಲ ಬಿಸಿಲ ಹೊಳೆ ಮಾಡ್ಲೆ ನಾವು ನೀ ಕುಂತಿದ್ನಿ ಅದಕ್ಕೆ. ಕೈ ಮೇಲೆ ಕಣ್ ಕಾಣವಲ್ಲ ನೋಡ್, ಚಸ್ಮಾ ಬಂದವನಿ ನಿನ್ನ ಚಸ್ಮಾ ಕೊಡ್ಸಾಕ ಬೇಡ, ರೊಕ್ಕ ಕೊಡ್ಬೇಕು ನೋಡ್ ನಾ ಇನ್ನ. ಹಾ, ಮತ್ ಏನ್ ಮಾಡುದಿಲ್ಲ, ಗುಡ್ಡ ಕಾಯಿ ಕೆಲಸ ಹಚ್ಚಾರ ಬಂದ್ ಕುಂದಿರ್ತೇನಿ ಹೋಕೇನಿ. ಏನ್ ಇಲ್ಲಿಂದ ವಾಸನೆ ಹಿಡ್ಕೊಂಡು ಬಂದ್ಬಿಟ್ಟೇನಿ ಇಲ್ಲಿಗೆ? ಮತ್ತೆ ಯಾಕೆ ಬಂದೀನಿ? ಇನ್ನೊಂದ್ 10 ನಿಮಿಷ ಲೇಟ್ ಬರ್ಬೇಕಿಲ್ಲ, ಒಂದ್ 500 ರೂಪಾಯಿ ಇಸ್ಕೊತಿದ್ನಿ ಆ ಸೌಕಾರ ಕಡೆ. ಹಾ, ಮತ್ ನಿಮ್ಮ ಅಪ್ಪ ಹೋಗ್ಯಾನ ನನ್ ಬಿಟ್ಟು ಏನ್ ಮಾಡ್ಲ? ಹಿಂಗ್ ಮಾಡುದ್ ನೋಡಿ ಹೋಗ್ಯಾನ ನಿಮ್ಮಂತವ್ನ ಯಾರು ನನ್ನ ಕೈಯಾಗ ಕೊಟ್ಟು ಮತ್ತೆ ನಿಮ್ಮ ಗುಡಿ ಮುಂದೆ ಭಿಕ್ಷಾ ಬಡ್ಕೊಂಡ್ ಕುಂದಿರ್ಲಿ, ಹೊಲ ಕೆಲಸ ಮಾಡಕ್. ಈಗ ಯಾಕಪ್ಪ ಏನ್ ಮಾಡಂದಿ ಹೇಳ ನನಗ್. ಹ್ಮ್ ಆಯ್ತಿಪ್ಪ. ಹ್ಮ್ ಅಲ್ಲಪ್ಪ, ನಿಮ್ಮಪ್ಪ ನೀವ್ ಇನ್ನ ಇಟ್ಟ ಇದ್ರಿ, ಇನ್ನ ಅಂಬಾಗೆಲ್ಲ ಚೊಕ್ಕಿದ್ರಿ, ಸಣ್ಣ ಕಾಲಿಟ್ ಹೋಗಿದ್ರಿ ಅಂತಾದ್ರ ನಿಮ್ಮಪ್ಪ ಬಿಟ್ಟು ಓಡಿ ಹೋದ. ಅವ ಅವಾಗ ಬಂದ ನಮ್ ಕೈ ಹಿಡ್ದಾನ. ನಿಮ್ ಇಷ್ಟ ಎತ್ತರ ಉದ್ದಕ ಬೆಳಸಾಕ್ ನೀ ಕಾರಣ ಅದವ ನಿಮ್ಮಪ್ಪ. ಈಗ ಅವನ ಬಿಟ್ಬಿಡ ಅಂತಂತೀಯಲ್ ನೀನು. ನಿಮ್ಮ ಅಪ್ಪಗ ಬುದ್ಧಿದ್ರಿಕಿಲ್ಲ, ನಾನು ಹೆಂಡತಿ ನನ್ನ ಮಕ್ಕಳನ್ನ ಬಿಟ್ಟು ಹೋಗ್ಬೇಕು ಅನ್ನೋದು ಅಂತ ಹೇಳಿ. ಈಗ ನೀ ಎಷ್ಟ್ ಎತ್ತರ ದೊಡ್ಡವಾಗಿ ಮಾತಾಡ್ತೀಯ, ಅವಾಗಿಂದ ಯೋಚನೆ ಮಾಡ. ಏನೈತಂದ್ರೆ ಏನ್ ಹೇಳ್ಬೇಕು ನಾನು? ಹೌದ್ ನೋಡ್, ಮತ್ತೆ ಇಷ್ಟ ನೋಡ್, ಇಷ್ಟ ಬಂದ್ ಇಲ್ಲಿ ಕುಂದ್ರ 500 ರೂಪಾಯಿ ಕೊಡ್ತಾನ ದಿನಕ್ಕ, ನಿಮ್ ಹೊಟ್ಟೆಗೆ ಅದನ್ನ ತಂದ್ ಹಾಕ್ತಾನ ನಾನು. ಇನ್ ಮ್ಯಾಗಿನ ದುಡ್ಯಾಕ್ ಹೋಗಿಯಾ? ಇನ್ ಮ್ಯಾಗಿಂದ ನಾ ಬರುದಿಲ್ಲ. ಆ ತಗೋರ್ಪ, ನಿನಗೂ ಮಂದ್ಯಾಗ ಅಸಹ್ಯ ಆಗತ್ತ ಅಸಹ್ಯ ಆಗತ್ತ ಅಂತಿ, ಇನ್ ಮ್ಯಾಗಿಂದ ಬರುದಿಲ್ಲ, ನಾನ ಬಿಟ್ಟು ಬಿಡ್ತಾನಿ, ನೀ ದುಡ್ಡು ತಂದ್ ಹಾಕ್ ನನಗೂ. ಮಾತಾಡ್.
ತಗೋ, ಬಿಟ್ ಬಿಡ್ತಾನೆ. ನಾ ಸಾಯಿ ಮಟನ ದುಡ್ಡು ತಂದ್ ಹಾಕ್ಬೇಕು ನೀ ನನಗ. ಬರುದಿಲ್ಲ ತಗೋ. ಹಾ, ಮನ್ಯಾಗ ಇರ್ತಾನೆ ತಗೋ. ಅದಕ್ಕೆ ಏನಾರ ಅಂದಿ ಹ್ಞೂ ಹ್ಞೂ ಅಂತ ಕಳ್ಸಿದ್ರ ಅದಕ್ಕೆ ರಾತ್ರಿ 12ಕ್ಕೆ ಬಾ ಅಂದೇನಿ. ಏನ್ ತಗೋಪ್ಪ, ಆಯ್ತಾ? ಕಣ್ಣಾಗ ಏನೋ ಬಿದ್ದಿತ್ತ, ಅದಕ್ಕ ನಡಿ ಮನಿಗ್ ಹೋಗು ನಡಿ, ಇನ್ನೇನ್ ಮತ್ತೇನ್ ಮಾಡ್ತಿ? ಹಾ, ಆತ್ ನಡಿ, ಹೋಗು ನಡಿ ಮನಿಗ್ ನಡಿ. ಏನು ಮಾಡ್ಬೇಡ ಅವ್ನ, ಕೈ ಸಿಗ್ಲಿ ಕೈ ಸಿಗ್ಲಿ ಅಂತ ಹೇಳಿ ಹೋದ್ ನಾನು ಇಲ್ಲ. ಮತ್ ಹೋಗ್ಯಾನ, ನಿಮ್ಮ ನಾ ಮದ್ವಿ ಮಾಡ್ಕೊಡ್ಬೇಕಲ್ಲ, ಮತ್ತೆ ಇನ್ನೊಂದ್ ನೋಡ್ತಾನ.